ನೋಡಿ, ಇದು ಬಂಗಾರಪೇಟೆ, ಕೋಲಾರ ಟು ಬಂಗಾರಪೇಟೆ ಮುಖ್ಯ ರಸ್ತೆ. ಏನು ಬಂಗಾರಪೇಟೆ ಸರ್ಕಲ್ ಬಳಿ ರೈಲ್ವೆ ಸ್ಟೇಷನ್ಗೆ ಹೋಗುವಂಥ ಮುಖ್ಯ ರಸ್ತೆ ಇದು. ಈ ಒಂದು ಮುಖ್ಯ ರಸ್ತೆಯಲ್ಲಿ ನೋಡಿ, ಕೋಲಾರ ನಗರಸಭೆ ಬೋರ್ಡನ್ನು ಹಾಕಿದೆ ಇಲ್ಲಿ. ಇಲ್ಲಿ ಕಸ ಹಾಕಬಾರ್ದು, ಹಾಕಿದ್ದಲ್ಲಿ ಸಾವಿರಾರು ದಂಡ ವಿಧಿಸಲಾಗುವುದು. ಈ ಜಾಗ CCTV ಕಣ್ಗಾವಲಿನಲ್ಲಿದೆ ಅಂತ ಇದೆ. ಬಟ್ ಈ ಒಂದು ಜಾಗದಲ್ಲಿ ಕಸವನ್ನು ತಂದಾಕ್ದವ್ರು ಯಾರು ಅಂತ ಇದರಲ್ಲಿ ಗೊತ್ತಾಗ್ತಾ ಇದೆ ನೋಡಿ. ಏನು ವಾರ್ಡ್ಗಳಲ್ಲಿ ಚರಂಡಿಗಳಿಂದ ಎತ್ತಿದಂಥ ಚರಂಡಿಯ ಈ ಒಂದು ತ್ಯಾಜ್ಯವನ್ನು ಇಲ್ಲಿನ ಪೌರ ಕಾರ್ಮಿಕರು ತಗೊಂಬಂದು ಇಲ್ಲಿ ಹಾಕಿರ್ತಾರೆ. ಈ CCTV ಕಣ್ಗಾವಲಿನಲ್ಲಿದೆ ಅಂತಾರೆ. ಮತ್ತು ಇಲ್ಲಿ ಕಸವನ್ನು ಯಾರು ತಂದು ಹಾಕಿದ್ರು, ಯಾಕೆ ಅವ್ರಿಗೆ ದಂಡ ವಿಧಿಸ್ತಾ ಇಲ್ಲ, ಮತ್ತು ಈ ಒಂದು ಮುಖ್ಯ ರಸ್ತೆಯಲ್ಲಿ ಯಾಕೆ ಈ ರೀತಿ ಕಸ ಹಾಕಿಸ್ತಾರೆ ಅನ್ನೋದು ಬೇಸರದ ಸಂಗತಿ. ನಮ್ಮ ಕೋಲಾರ ಜಿಲ್ಲೆ ಕಸದ ಸಮಸ್ಯೆಯಲ್ಲಿ ತುಂಬ ಜಾಸ್ತಿ ಇದಾಗಿದೆ. ಕಸದ ಸಮಸ್ಯೆ ಜಾಸ್ತಿ ಇದೆ. ಮತ್ತು ಕೋಲಾರ ಅಭಿವೃದ್ಧಿ ಕೂಡ ಕುಂಠಿತಗೊಂಡಿದೆ. ದಯವಿಟ್ಟು ನೋಡಿ, ಈ ನಗರಸಭೆಯಿಂದ ಈ ಒಂದು ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಕಸವನ್ನು ಇಲ್ಲಿ ಹಾಕದೇ ಇರೋ ಥರ ಕ್ರಮ ವಹಿಸಬೇಕು. ನೋಡಿ, ಮುಖ್ಯ ರಸ್ತೆ ಇದು. ರೈಲ್ವೆ ಸ್ಟೇಷನ್ ಮುಖ್ಯ ರಸ್ತೆ ಇದು.